Zuber and Company, fire forensic experts and forensic engineers. Seeking answers from ashes. Seeking answers.
ನಮಸ್ಕಾರ. ಯೋಚನೆ ಮಾಡಿ, ಕಷ್ಟಪಟ್ಟು ಕಟ್ಟಿದ ಒಂದು ಬಿಸ್ನೆಸ್ ಒಂದೇ ಒಂದು ದೊಡ್ಡ ಬೆಂಕಿ ಅವಘಡದಲ್ಲಿ ಸಂಪೂರ್ಣ ನಾಶವಾಗಿಬಿಡುತ್ತೆ. ಸರಿ, ಇನ್ಶೂರೆನ್ಸ್ ಇದೆಯಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೋಣ ಅಂದ್ರೆ, ಪರಿಹಾರ ಕೊಡಬೇಕಾದ ಇನ್ಶೂರೆನ್ಸ್ ಕಂಪನಿಯೇ ಬಿಸ್ನೆಸ್ ಮಾಲೀಕರ ಮೇಲೆ ಬೆಂಕಿ ಹಚ್ಚಿದ ಆರೋಪ ಮಾಡಿದ್ರೆ ಎಂಥ ಪರಿಸ್ಥಿತಿ ಅಲ್ವಾ? ಇವತ್ತು ನಾವು ನೋಡ್ಲಿರೋದು ಪಾಲನಾಡು ಕೋಲ್ಡ್ ಸ್ಟೋರೇಜ್ ಪ್ರಕರಣವನ್ನ. ಇಲ್ಲೂ ಆಗಿದ್ದು ಬಹುತೇಕ ಇದೇ ರೀತಿಯ ಒಂದು ಆಘಾತಕಾರಿ ಘಟನೆ. ಹೌದು, ಈ ಇಡೀ ವಿಶ್ಲೇಷಣೆಯ ಕೇಂದ್ರ ಪ್ರಶ್ನೆಯೇ ಇದು. ಯಾವುದು ನಮ್ಮನ್ನ ರಕ್ಷಿಸಬೇಕು ಅಂತ ನಾವು ನಂಬಿರ್ತೀವೋ ಅದೇ ನಮ್ಮ ವಿರುದ್ಧ ತಿರುಗಿ ಬಿದ್ರೆ ಏನಾಗತ್ತೆ? ಬನ್ನಿ, ಇದರೊಳಗೆ ಆಳವಾಗಿ ಇಳಿದು ನೋಡೋಣ. ಈ ಇಡೀ ಕಥೆ ಶುರುವಾಗಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಕ್ಟೋಬರ್ ಹದಿನೈದರ ಮಧ್ಯರಾತ್ರಿ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯ ಪಾಲನಾಡು ಕೋಲ್ಡ್ ಸ್ಟೋರೇಜಲ್ಲಿ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ನೋಡು ನೋಡ್ತಿದ್ದಂತೆ ಆ ಬೆಂಕಿ ಇಡೀ ಕಟ್ಟಡವನ್ನೇ ಆವರಿಸ್ಬಿಡುತ್ತೆ. ಕೊನೆಗೆ ಉಳಿದಿದ್ದು ಬರೀ ಬೂದಿ ಮಾತ್ರ. ಕಟ್ಟಡ, ಅದರಲ್ಲಿದ್ದ ರೈತರ ಬೆಳೆ ಎಲ್ಲವೂ ನಾಶ. ಈಗ ನೋಡಿ, ಈ ವ್ಯವಹಾರದ ಹಿಂದಿದ್ದ ಮೊತ್ತ ಏನೂ ಸಣ್ಣದಲ್ಲ. ಪಾಲನಾಡು ಕೋಲ್ಡ್ ಸ್ಟೋರೇಜು ತಮ್ಮ ಬಿಸ್ನೆಸ್ಗೆ ಅಂತ ನ್ಯಾಷನಲ್ ಇನ್ಶೂರೆನ್ಸು ಮತ್ತು ಓರಿಯಂಟಲ್ ಇನ್ಶೂರೆನ್ಸ್ ಕಂಪನಿಗಳಿಂದ ಒಟ್ಟು ಇಪ್ಪತ್ತೇಳು ಪಾಯಿಂಟ್ ಐದು ಕೋಟಿ ರೂಪಾಯಿಗಳಷ್ಟು ದೊಡ್ಡ ವಿಮಾ ರಕ್ಷಣೆ ಹೊಂದಿತ್ತು. ಅಂದ್ರೆ ಒಂದು ರೀತಿಲಿ ದೊಡ್ಡ ಭದ್ರತೆಯನ್ನೇ ಮಾರ್ಕೊಂಡಿದ್ರು. ಅಗ್ನಿ ಅವಘಡದ ನಂತರ ಅವರು ತಮ್ಮ ಪ್ರಮುಖ ವಿಮಾದಾರರಾದ ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿಗೆ ಒಂದು ಕ್ಲೇಮ್ ಫೈಲ್ ಮಾಡ್ತಾರೆ. ಕಟ್ಟಡ, ಯಂತ್ರೋಪಕರಣಗಳು ಮತ್ತೆ ಒಳಗಿದ್ದ ಸ್ಟಾಕ್ಗಳು ಎಲ್ಲದರ ನಷ್ಟ ಸೇರಿ ಸುಮಾರು ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರೂಪಾಯಿಗಳ ಕ್ಲೇಮ್ ಆವಿತದು. ಇದರಿಂದಲೇ ನಷ್ಟ ಎಷ್ಟೊಂದು ದೊಡ್ಡದಿತ್ತು ಅಂತ ನಮಗೆ ಗೊತ್ತಾಗತ್ತೆ. ಇಲ್ಲಿಂದ ನೋಡಿ, ಕತೆ ಒಂದು ಅನಿರೀಕ್ಷಿತ ತಿರುವು ಪಡ್ಕೊಳ್ಳುತ್ತೆ. ವಿಮಾ ಕಂಪನಿಯಿಂದ ಪರಿಹಾರದ ಚೆಕ್ ಬರುತ್ತೆ ಅಂತ ಕಾಯ್ತಾ ಇದ್ರೆ ಪಾಲನಾಡು ಕೋಲ್ಡ್ ಸ್ಟೋರೇಜ್ ಮೇಲೆ ಒಂದು ಗಂಭೀರವಾದ ಆರೋಪ ಬಂತು. ಅದೇನು ಆ ಆರೋಪ, ನೋಡೋಣ ಬನ್ನಿ. ಇನ್ಶೂರೆನ್ಸ್ ಕ್ಲೇಮ್ ಅಂದಮೇಲೆ ಪ್ರಾಸೆಸ್ ಆಗೋಕೆ ಸ್ವಲ್ಪ ಸಮಯ ಹಿಡಿಯೋದು ಸಹಜ. ಆದ್ರೆ ಇಲ್ಲೇನಾಯ್ತು ನೋಡಿ, ಎರಡು ಸಾವಿರದ ಹದಿನಾಲ್ಕರ ಅಕ್ಟೋಬರಲ್ಲಿ ಬೆಂಕಿ ಕಾಣಿಸ್ಕೊಂಡಿದ್ದು. ಕ್ಲೇಮ್ ಫೈಲ್ ಮಾಡಿದ ಮೇಲೆ ಕಾಯುವಿಕೆ ಶುರುವಾಯಿತು. ತಿಂಗಳುಗಳು ಕಳೆದ್ವು, ವರ್ಷವೇ ಉರುಳಿತು. ಅಂತಿಮವಾಗಿ ಮೇ ಎರಡು ಸಾವಿರದ ಹದಿನಾರರಲ್ಲಿ, ಅಂದ್ರೆ ಸುಮಾರು ಹತ್ತೊಂಬತ್ತು ತಿಂಗಳುಗಳ ನಂತರ ಕ್ಲೇಮನ್ನು ಅಧಿಕೃತವಾಗಿ ತಿರಸ್ಕರಿಸಲಾಯಿತು. ಹಾ ಹತ್ತೊಂಬತ್ತು ತಿಂಗಳ ಸುದೀರ್ಘ ಕಾಯುವಿಕೆಯ ನಂತರ ವಿಮಾ ಕಂಪನಿ ಕೊಟ್ಟ ಕಾರಣ ನಿಜಕ್ಕೂ ಆಘಾತಕಾರಿಯಾಗಿತ್ತು. ಅವರೇನೆಲ್ರು ಗೊತ್ತಾ? ಇದು ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ನಿಂದಾದ ಅಪಘಾತ ಅಲ್ಲ, ಬದಲಿಗೆ ಯಾರೋ ಉದ್ದೇಶಪೂರ್ವಕವಾಗಿ ಸೀಮೆಎಣ್ಣೆ ಸುರಿದು ಹಚ್ಚಿದ ಬೆಂಕಿ ಅಂತ.
ಅಂದ್ರೆ ಇದು ವಂಚನೆ ಮಾಡೋಕೆ ಹಚ್ಚಿದ ಬೆಂಕಿ ಅಂತ ನೇರವಾಗಿ ಆರೋಪ ಮಾಡಿದ್ರು. ವಿಮಾ ಕಂಪನಿಯ ಈ ಆರೋಪದೊಂದಿಗೆ ಪ್ರಕರಣ ಒಂಥರ ತಜ್ಞರ ನಡುವಿನ ಯುದ್ಧವಾಗಿ ಬದಲಾಯಿತು. ಒಂದು ಕಡೆ ವಿಮಾ ಕಂಪನಿ ನೇಮಿಸಿದ ಖಾಸಗಿ ತಜ್ಞರ ವರದಿ, ಇನ್ನೊಂದು ಕಡೆ ಸರ್ಕಾರದ ಅಧಿಕೃತ ಸಂಸ್ಥೆಗಳ ತನಿಖಾ ವರದಿಗಳು. ಎರಡರ ವಾದಗಳು ಸಂಪೂರ್ಣವಾಗಿ ಬೇರೆ ಬೇರೆಯಾಗಿದ್ವು. ನೋಡಿ, ಎರಡೂ ಕಡೆಯ ವಾದಗಳನ್ನ. ವಿಮಾ ಕಂಪನಿ ಟ್ರೂತ್ ಲ್ಯಾಬ್ಸ್ ಅನ್ನೋ ಒಂದು ಖಾಸಗಿ ಲ್ಯಾಬ್ ವರದಿಯನ್ನ ಮುಂದಿಟ್ಟು. ಆ ವರದಿಯಲ್ಲಿ ಬೆಂಕಿ ಬಿದ್ದ ಸ್ಥಳದ ಅವಶೇಷಗಳಲ್ಲಿ ಸೀಮೆ ಎಣ್ಣೆ ಸಿಕ್ಕಿದೆ ಅಂತ ಹೇಳಲಾಗಿತ್ತು. ಆದರೆ ಇನ್ನೊಂದು ಕಡೆಯಿಂದ ಸರ್ಕಾರಿ ತನಿಖಾ ವರದಿಗಳು ಇದಕ್ಕೆ ತದ್ವಿರುದ್ಧವಾದ ತೀರ್ಮಾನಕ್ಕೆ ಬಂದಿದ್ವು. ಹಾಗಿದ್ರೆ ಬೆಂಕಿಗೆ ಕಾರಣ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳಿದವರು ಯಾರು? ಒಬ್ಬಿಬ್ರಲ್ಲ. ಡೆಪ್ಯೂಟಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್, ಆಂಧ್ರಪ್ರದೇಶದ ಫೊರೆನ್ಸಿಕ್ ಲ್ಯಾಬ್ ಮತ್ತು ಪೊಲೀಸರ ಅಂತಿಮ ತನಿಖಾ ವರದಿ. ಈ ಎಲ್ಲ ಅಧಿಕೃತ ಸರ್ಕಾರಿ ಸಂಸ್ಥೆಗಳು ಒಂದೇ ತೀರ್ಮಾನಕ್ಕೆ ಬಂದಿದ್ವು: ಇದು ಅಪಘಾತವೇ ಹೊರತು ಯಾರೋ ಹಚ್ಚಿದ ಬೆಂಕಿ ಅಲ್ಲ ಅಂತ. ಇದು ವಿಮಾ ಕಂಪನಿಯ ವಾದಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿತು. ಇಷ್ಟೇ ಅಲ್ಲ, ವಿಮಾ ಕಂಪನಿ ಕ್ಲೇಮ್ ಕೊಡದೇ ಇರೋಕೆ ಬೆಂಕಿ ಹಚ್ಚಲಾಗಿದೆ ಅನ್ನೋ ವಾದವಷ್ಟೇ ಮುಂದಿಡ್ಲಿಲ್ಲ. ಇನ್ನು ಕೆಲವು ತಾಂತ್ರಿಕ ಕಾರಣಗಳನ್ನು ಮುಂದಿಟ್ಟಿತ್ತು. ಆದ್ರೆ ಗ್ರಾಹಕ ಆಯೋಗ ಆ ವಾದಗಳನ್ನು ಒಂದೊಂದಾಗಿ ಹೇಗೆ ತಳ್ಳಿಹಾಕಿತು ಅಂತ ನೋಡೋಣ. ಅವರದು ಒಂದೇ ಒಂದು ಅಂಶದ ಮೇಲಿನ ವಾದವಾಗಿರ್ಲಿಲ್ಲ. ಬದಲಾಗಿ ಬೇರೆ ಬೇರೆ ಕಾನೂನಾತ್ಮಕ ಅಂಶಗಳನ್ನು ಎತ್ತಿ ಹೇಗಾದರೂ ಮಾಡಿ ತಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಪಟ್ರು. ನೋಡಿ, ವಿಮಾ ಕಂಪನಿಯ ಪ್ರತಿಯೊಂದು ತಾಂತ್ರಿಕ ವಾದವನ್ನು ಆಯೋಗವು ತಳ್ಳಿಹಾಕಿತು. ಇದು ಕಮರ್ಷಿಯಲ್ ಪಾಲಿಸಿ, ಹಾಗಾಗಿ ಅವರು ಗ್ರಾಹಕರಲ್ಲ ಅಂದಾಗ, ಆಯೋಗ ಇನ್ಶೂರೆನ್ಸ್ ಅನ್ನೋದು ನಷ್ಟ ತುಂಬಿಕೊಡೋ ಒಪ್ಪಂದ, ಲಾಭ ಮಾಡೋ ವ್ಯವಹಾರ ಅಲ್ಲ ಅಂತ ಹೇಳಿತು. ಸ್ಟಾಕ್ ಮಾಲೀಕರು ಅವರಲ್ಲ, ರೈತರು ಅಂದಾಗ ಅದನ್ನೆಲ್ಲ ಪಾಲಿಸಿ ಕೊಡುವಾಗ್ಲೇ ನೋಡ್ಬೇಕಿತ್ತು ಅಂತ ಹೇಳಿತು. ಡಬಲ್ ಇನ್ಶೂರೆನ್ಸ್ ಇದೆ ಅಂದಾಗ ಅದು ಒಂದು ಜಾಣತನದ ವ್ಯವಹಾರ ಅಷ್ಟೇ ಅಂತ ಹೇಳಿ ಅವರ ಎಲ್ಲ ವಾದಗಳನ್ನ ತಳ್ಳಿಹಾಕಿತು. ಹೀಗೆ ವರ್ಷಗಳ ಕಾಲ ನಡೆದ ಕಾನೂನು ಹೋರಾಟದ ನಂತರ ಕೊನೆಗೂ ತೀರ್ಪಿನ ದಿನ ಬಂತು. ಇಷ್ಟೆಲ್ಲ ವಾದ ವಿವಾದಗಳನ್ನ ಕೇಳಿದ ಮೇಲೆ ಗ್ರಾಹಕ ಆಯೋಗ ಈ ಸಂಕೀರ್ಣ ಪ್ರಕರಣದಲ್ಲಿ ಯಾವ ನಿರ್ಧಾರಕ್ಕೆ ಬಂತು? ತೀರ್ಪು ತುಂಬಾನೇ ಸ್ಪಷ್ಟವಾಗಿತ್ತು. ಪಾಲನಾಡು ಕೋಲ್ಡ್ ಸ್ಟೋರೇಜ್ನ ಕ್ಲೇಮ್ ಅನ್ನು ಅನುಮೋದಿಸಲಾಗಿದೆ. ವಿಮಾ ಕಂಪನಿಯ ಎಲ್ಲ ವಾದಗಳನ್ನ ತಳ್ಳಿಹಾಕಿದ ಆಯೋಗ ಬೆಂಕಿ ಅವಘಡವೊಂದು ಅಪಘಾತವೇ ಹೊರತು ಅದು ಉದ್ದೇಶಪೂರ್ವಕವಾಗಿ ಹಚ್ಚಿದ್ದಲ್ಲ ಅಂತ ಖಚಿತವಾಗಿ ತೀರ್ಪು ನೀಡಿತು. ಯಾಕಂದ್ರೆ ಇನ್ಶೂರೆನ್ಸ್ ಅನ್ನೋದ್ರ ಮೂಲಭೂತ ತತ್ವವೇ ನಷ್ಟ ಭರ್ತಿ ಒಪ್ಪಂದ, ಅಂದ್ರೆ ಕಾಂಟ್ರಾಕ್ಟ್ ಆಫ್ ಇಂಡೆಮ್ನಿಟಿ. ಇದರ ಅರ್ಥ ಇನ್ಶೂರೆನ್ಸ್ ಇರೋದು ಲಾಭ ಮಾಡ್ಕೊಡೋಕಲ್ಲ, ಬದಲಾಗಿ ಆದ ನಷ್ಟವನ್ನ ತುಂಬಿಕೊಟ್ಟು ಮೊದಲಿದ್ದ ಆರ್ಥಿಕ ಸ್ಥಿತಿಗೆ ವಾಪಸ್ ತರೋಕೆ. ಇದೇ ತತ್ವದ ಆಧಾರದ ಮೇಲೆ ಆಯೋಗ ತನ್ನ ತೀರ್ಪನ್ನ ನೀಡಿತ್ತು. ಸರಿ, ಕ್ಲೇಮ್ ಕೊಡ್ಬೇಕು ಅಂತಾಯ್ತು. ಹಾಗಿದ್ರೆ ಎಷ್ಟು ಹಣ ಕೊಡ್ಬೇಕು? ಅದನ್ನೂ ಕೂಡ ಆಯೋಗ ಸ್ಪಷ್ಟವಾಗಿ ಲೆಕ್ಕ ಹಾಕಿತು. ಸರ್ವೇಯರ್ ವರದಿ ಪ್ರಕಾರ ಕಟ್ಟಡ ಮತ್ತು ಯಂತ್ರಗಳಿಗೆ ಎರಡು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ಮತ್ತು ಸ್ಟಾಕ್ಗಳಿಗೆ ಹತ್ತು ಪಾಯಿಂಟ್ ಏಳು ನಾಲ್ಕು ಕೋಟಿ ರೂಪಾಯಿ, ಹೀಗೆ ಒಟ್ಟು ನಷ್ಟವನ್ನ ನಿರ್ಧಾರಿಸಲಾಯಿತು.
ಆದರೆ ಪಾಲನಾಡು ಎರಡು ವಿಮಾ ಕಂಪನಿಗಳಿಂದ ಪಾಲಿಸಿ ತಗೊಂಡಿದ್ರಿಂದ ಸ್ಟಾಕ್ಗಳ ನಷ್ಟದ ಹೊಣೆಯನ್ನ ಎರಡೂ ಕಂಪನಿಗಳ ನಡುವೆ ಅವರವರ ಪಾಲಿಸಿ ಮೊತ್ತದ ಅನುಪಾತದಲ್ಲಿ ಹಂಚಲಾಯಿತು. ಇದರ ಪರಿಣಾಮವಾಗಿ ನ್ಯಾಷನಲ್ ಇನ್ಶುರನ್ಸ್ ಕಂಪನಿಯು ಕಟ್ಟಡದ ಪೂರ್ಣ ನಷ್ಟ ಮತ್ತು ತನ್ನ ಪಾಲಿನ ಸ್ಟಾಕ್ ನಷ್ಟವನ್ನು ಸೇರಿಸಿ ಒಟ್ಟಾರೆ ಒಂಬತ್ತು ಪಾಯಿಂಟ್ ಒಂದು ನಾಲ್ಕು ಕೋಟಿ ರೂಪಾಯಿಗಳನ್ನ ಬಡ್ಡಿ ಸಮೇತ ಪಾವತಿಸಬೇಕು ಅಂತ ಆದೇಶಿಸಲಾಯಿತು. ಅದೇ ರೀತಿ ಓರಿಯಂಟಲ್ ಇನ್ಶುರನ್ಸ್ ಕಂಪನಿಯು ತನ್ನ ಪಾಲಿನ ಸ್ಟಾಕ್ ನಷ್ಟವಾದ ಮೂರು ಪಾಯಿಂಟ್ ತೊಂಬತ್ತು ಕೋಟಿ ರೂಪಾಯಿಗಳನ್ನ ಬಡ್ಡಿಯೊಂದಿಗೆ ಪಾವತಿಸಬೇಕು ಅಂತಾನೂ ಆದೇಶ ಬಂತು. ಹೀಗೆ ವರ್ಷಗಳ ಕಾಲ ನಡೆದ ಹೋರಾಟಕ್ಕೆ ಕೊನೆಗೂ ಒಂದು ತಾರ್ಕಿಕ ಅಂತ್ಯ ಸಿಕ್ತು. ಈ ಇಡೀ ಪ್ರಕರಣ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಒಂದು ಕಡೆ ಖಾಸಗಿ ಲ್ಯಾಬ್ನ ವರದಿ, ಇನ್ನೊಂದು ಕಡೆ ಹಲವಾರು ಸರ್ಕಾರಿ ಸಂಸ್ಥೆಗಳ ಅಧಿಕೃತ ವರದಿಗಳು. ಹೀಗೆ ತಜ್ಞರ ವರದಿಗಳಲ್ಲೇ ಭಿನ್ನಾಭಿಪ್ರಾಯ ಇದ್ದಾಗ ಯಾವುದಕ್ಕೆ ಹೆಚ್ಚಿನ ತೂಕ ಕೊಡಬೇಕು? ಸತ್ಯವನ್ನು ನಿರ್ಧರಿಸುವ ಅಂತಿಮ ಅಧಿಕಾರ ಯಾರಿಗಿರ್ಬೇಕು? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.